Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರ್ ಆಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈಗ ಯಾರ್ಯಾರು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ನಾನು ಇವತ್ತು ಟಿಫನ್ ಎಲ್ಲ ಆದಮೇಲೆ, ಮಕ್ಕಳಿಗೆ ಟಿಫನ್ ಎಲ್ಲ ರೆಡಿ ಮಾಡಿಟ್ಟಿದ ಮೇಲೆ ನಾನು ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಒಂದು ಸೆವೆನ್ ತರ್ಟಿ ಆಗಿದೆ, ಮಕ್ಕಳು ಕೂಡ ರೆಡಿ ಆಗಿದ್ದಾರೆ. ಮತ್ತು ನಾನು ಇನ್ನೂ ರಂಗೋಲಿ ಹಾಕಿರಲಿಲ್ಲ, ಅದಕ್ಕೆ ನನ್ನ ಮಗಳು ಇನ್ನೂ ಟೈಮ್ ಇತ್ತಲ್ವ, ಅದಕ್ಕೆ ಮಮ್ಮಿ ನಾನೇ ರಂಗೋಲಿ ಹಾಕ್ತೀನಿ ಇವತ್ತು ಅಂದ್ಬಿಟ್ಟು ರಂಗೋಲಿ ಹಾಕ್ತಾಯಿದ್ದಾಳೆ. ಅವ್ರಿಗೆ ಜಾಸ್ತಿ ರಂಗೋಲಿ ಜಾಸ್ತಿ ದೊಡ್ಡ ದೊಡ್ಡ ರಂಗೋಲಿ ಎಲ್ಲ ಬರಲ್ಲ, ಪುಟ್ಟ ಪುಟ್ಟ ರಂಗೋಲಿ ನಾನು ಬುಕ್ಕಲ್ಲಿ ಬರೆದಿಟ್ಟಿದ್ದೀನಿ. ಅದನ್ನು ನೋಡಿ ನೋಡಿ ಅವಾಗವಾಗ ಅವಾಗವಾಗ ಈ ಥರ ಚಿಕ್ಕ ಚಿಕ್ಕ ರಂಗೋಲಿ ಎಲ್ಲ ಹಾಕ್ತಾ ಇರ್ತಾಳೆ. ಆದರೆ ನಾನೇ ಒಂದೊಂದು ಸಲ ಬೈತಾ ಇರ್ತೀನಿ, ಸುಮ್ಮನೆ ರಂಗೋಲಿ ಎಲ್ಲ ಹಾಕಿ ಹಾಕಿ ಅಳಿಸ್ತಾ ಇರ್ತೀಯ, ಸುಮ್ಮನೆ ರಂಗೋಲಿ ಎಲ್ಲ ವೇಸ್ಟ್ ಮಾಡ್ತೀಯ ಅಂತ ಬೈತಾ ಇರ್ತೀನಿ. ಆದರೂ ಒಂದೊಂದು ಸಲ ಕಲೀಲಿ ಅಂದ್ಬಿಟ್ಟು ನಾನೇ ಸುಮ್ಮನೆ ಹಾಕ್ತೀನಿ. ಇವತ್ತು ಇನ್ನೂ ಟೈಮ್ ಇತ್ತಲ್ವ, ಅದಕ್ಕೆ ರಂಗೋಲಿ ನಾನೇ ಹಾಕ್ತೀನಿ ಅಂದ್ಬಿಟ್ಟು ಹಾಕ್ತಾ ಇದ್ದಾಳೆ.
ಇವತ್ತಂತೂ ಕೆಲಸ ಮಾಡೋಕ್ಕೆ ಮನಸ್ಸೇ ಇಲ್ಲ. ಬೆಳಗ್ಗೆಯಿಂದ ಸುಮ್ಮನೆ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆಗೆ ಓಡಾಡೋದೇ ಆಗಿದೆ. ಯಾಕೋ ಅಂತ ಗೊತ್ತಿಲ್ಲ. ಇಷ್ಟೊತ್ತಿಗೆ ನಾನು ಬಟ್ಟೆ ಪಾತ್ರೆ ಎಲ್ಲ ತೊಳೆದು ರೆಡಿ ಮಾಡ್ತಾಯಿದ್ದೆ. ಆದರೆ ಇವತ್ತು ಬಟ್ಟೆ ಪಾತ್ರೆ ಎಲ್ಲ ಹಾಗೆ ಬಿದ್ದಿದೆ. ಯಾಕೋ ಕೆಲಸ ಮಾಡೋಕ್ಕೆ ಮನಸ್ಸೇ ಆಗ್ತಾನೇ ಇಲ್ಲ. ಅಯ್ಯೋ, ದಿನ ಮಾಡಿ ಮಾಡಿ ನನಗೂ ಬೇಜಾರಾಗ್ಬಿಟ್ಟಿದೆ ನೋಡಿ.
ಟೈಮ್ ಇದ್ದ ಹಾಕಕ್ಕೆ ನೀನು ಇದ್ರೆ ಹಾಕು, ಇಲ್ಲ ಅಂದ್ರೆ ಬಾ ರೆಡಿಯಾಗಿ ಹೋಗಿ.
ಅಯ್ಯೋ, ಏನು ಕೆಲಸ ಮಾಡೋದು ಫಸ್ಟು ಅನ್ನೋದೇ ಗೊತ್ತೇ ಆಗ್ತಾಯಿಲ್ಲ. ದಿನ ಮಾಡಿದ ಕೆಲಸನೇ ಮಾಡ್ತಾನೆ ಇರಬೇಕು, ಮಾಡ್ತಾನೆ ಇರಬೇಕು. ನಮಗೂ ಬೇಜಾರಾಗುತ್ತೆ. ದಿನ ತೊಳೆಯೋದು, ತಿಕ್ಕೋದು ಇದೇ ಆಗೋಗಿದೆ ಹೆಣ್ಮಕ್ಳ ಕೆಲಸಗಳು.
ಬಂದು ಮಧ್ಯೆ ಇಲ್ಲಿ.
ಮತ್ತು ಭೀಮ್ ನಮಸ್ತೆ ದಿನ ನಾನು ನಮ್ಮ ಹಸ್ಬೆಂಡ್ಗೆ ಪಾದ ಪೂಜೆ ಮಾಡಿಬಿಟ್ಟು ನಾವು ಕೈಗೆ ಹೂವು ಕಟ್ಕೊಂಡಿದ್ದಲ್ವ, ಅದಕ್ಕೆ ನಮ್ಮ ಮಗ ಸ್ಕೂಲಿಂದ ಬಂದ ತಕ್ಷಣವೇ ಮಮ್ಮಿ ನನಗೂ ಕಟ್ಟು ಮಮ್ಮಿ, ನೀವು ಮಾತ್ರ ಕಟ್ಕೊಂಡಿದ್ದೀರ, ನನಗೆ ಮಾತ್ರ ಕಟ್ಟಿಲ್ಲ, ನನಗೂ ಕಟ್ಟು ಕಟ್ಟು ಅಂತ ಅಳು ಅಳ್ತಾ ಇದ್ದ. ಅದಕ್ಕೆ ನಿನ್ನೆ ಸೇವಂತಿಗೆ ಹೂವು ಇರಲಿಲ್ಲ, ಅದಕ್ಕೆ ಚೆಂಡು ಹೂವು ಇತ್ತು, ಚೆಂಡು ಹೂವು ತೆಗೆದು ಕಟ್ಟಿದೆ. ಇವಾಗ ಆಲ್ರೆಡಿ ಎಲ್ಲ ಉದುರೋಗಿದೆ, ಬರೀ ದಾರ ಮಾತ್ರ ಇಟ್ಕೊಂಡಿದ್ದಾನೆ ಅವನು. ಹಾಗೇನೆ ನಾವು ಏನಾದರೂ ಒಂದು ನೇಲ್ ಪಾಲಿಶ್ ಹಾಕ್ಕೊಂಡ್ರು ಕೂಡ ಅವ್ನಿಗೆ ಹಾಕ್ಕೊಡ್ಬೇಕು, ಮತ್ತು ಮೆಹಂದಿ ಹಾಕ್ಕೊಂಡ್ರೆ ಮೆಹಂದಿನೂ ಹಾಕ್ಕೊಡ್ಬೇಕು, ಆ ಥರ. ಆಮೇಲೆ ಚಿಕ್ಕ ವಯಸ್ಸಲ್ಲಿ ಇವನಿಗೆ ನಮ್ಮ ಹಸ್ಬೆಂಡ್ ಒಂದು ತೋಟಕ್ಕೆ ಹೋಗ್ತಾಯಿದ್ರು, ಕಲ್ ಕಲರ್ ರೋಸ್ ಎಲ್ಲ ತರ್ತಾಯಿದ್ರು. ಆವಾಗ ಚಿಕ್ಕ ಮಗು ಅಲ್ವಾ, ಅದಕ್ಕೆ ನಾವು ಫ್ರಾಕ್ ಎಲ್ಲ ಇಕ್ ಇಕ್ಕಿ ಮತ್ತು ಹೂವು ಎಲ್ಲ ಮುಡಿಸ್ಬಿಟ್ಟು ಹುಡುಗಿ ಥರ ಮಾಡಿಬಿಟ್ಟು ಫೋಟೋ ಎಲ್ಲ ತೆಗೆಸಿದ್ದು. ಒಂಥರ ಈಗಿನ ಕಾಲದ ಮಕ್ಕಳು ನಾವು ಏನು ಮಾಡ್ತೀವೋ ಅದನ್ನೇ ನೋಡಿ ಕಲಿತಾರೆ. ಅದಕ್ಕೆ ಹೇಳೋದು, ಮಕ್ಕಳಿಗೆ ಒಂದು ಒಳ್ಳೆ ರೀತಿಯಲ್ಲಿ ಹೇಳ್ಕೊಡ್ಬೇಕು. ಮಕ್ಳ ಮುಂದೆ ಜಗಳ ಆಡೋದೇ ಆಗಲಿ ಮತ್ತು ಬೈಯೋದೇ ಆಗಲಿ ಆ ಥರ ಎಲ್ಲ ಮಾಡೋಕ್ಕೆ ಹೋಗಬಾರ್ದು.
ಏನೇ ಇದ್ದರೂ ಕೂಡ ಮಕ್ಕಳು ಮುಂದೆ ನಾವು ಏನೇ ಮಾತಾಡಬೇಕಿದ್ರು ಕೂಡ ಯೋಚನೆ ಮಾಡಿ ಮಾತಾಡಬೇಕು. ನಾವು ಇವಾಗ ಏನು ಮಾತಾಡ್ತೀವೋ ಅದನ್ನೇ ಮಕ್ಕಳು ಕೂಡ ಕಲಿತಾರೆ ಮತ್ತು ಮಾಡ್ತಾರೆ. ನಾವು ನಮ್ಮ ಏನು ಕೆಲಸ ಮಾಡ್ತೀವೋ, ನಾವು ಒಳ್ಳೆ ರೀತಿಲಿ ಕೆಲಸ ಮಾಡಿದ್ರೆ ಅದನ್ನೇ ಕಲಿತಾರೆ. ಅದಕ್ಕೆ ಹೇಳೋದು, ಮಕ್ಕಳು ಎದುರಿಗೆ ನಾವು ಯಾವತ್ತೂ ಜಗಳ ಆಡೋದೇ ಆಗಲಿ ಮತ್ತು ಬೈಯೋದೇ ಆಗಲಿ ಆ ಥರ ಎಲ್ಲ ಮಾಡಬಾರ್ದು. ಅದನ್ನೇ ನೋಡಿ ಮಕ್ಕಳು ಕೂಡ ಕಲಿತಾರೆ ಅಂತ ಹೇಳ್ತೀನಿ. ಅದಕ್ಕೆ ಯೋಚನೆ ಮಾಡಿ ಏನೇ ಇದ್ರೂ ಕೂಡ ಮಕ್ಕಳ ಮುಂದೆ ಮಾತಾಡಬೇಕು.
ಮತ್ತು ನಮ್ಮ ಹಸ್ಬೆಂಡು ಇನ್ನೂ ಎರಡು ದಿನದಿಂದ ಇಲ್ಲಿಗೆ ಹೋಗಿರಲಿಲ್ಲ, ವ್ಯಾಪಾರಕ್ಕೂ ಹೋಗಿರಲಿಲ್ಲ. ಯಾಕೆ ಅಂದರೆ ಕಬ್ಬಿಂದು ಗಾಡಿ ಇದೆ ಅಲ್ವಾ, ಅಲ್ಲಿ ಒಂಥರ ಬರುತ್ತೆ, ಅದು ನನಗೂ ಸರಿಯಾಗಿ ಗೊತ್ತಿಲ್ಲ ಏನು ಅಂತ. ಆದರೆ ಫೋಟೋ ಹೊಡ್ಕೊಂಡು ಬಂದು ತೋರಿಸಿದ್ರು. ಅದು ಯಾಕೋ ಇದಾಗಿಬಿಟ್ಟಿದೆ, ಮುರಿದೋಗಿದೆ, ಅದು ಸಿಗಬೇಕು ಅಂದರೆ ಬ್ಯಾಂಗ್ಳೂರಿಗೆ ಹೋಗಬೇಕು ಅಂತ ಯಾರೋ ಹೇಳಿದ್ರು. ಅದಕ್ಕೆ ನಮ್ಮ ಮನೆಯವರು ಬ್ಯಾಂಗ್ಳೂರ್ಗೆ ಹೋಗ್ತೀನಿ ಅಂತ ಹೇಳಿದ್ರು. ಅದಕ್ಕೆ ಊಟ ಏನಾದರೂ ಮಾಡಿಕೊಡ್ಲಾ ಏನು ಅಂತ ಕೇಳಿದೆ. ಯಾಕೆ ಅಂದರೆ ಬಿಸಿಬೇಳೆಭಾತು ಅವರು ಜಾಸ್ತಿ ತಿನ್ನಲ್ಲ, ಅದಕ್ಕೋಸ್ಕರ ಕೇಳೋಣ ಅಂತ ಹೋದೆ. ಅವರು ಯಾವಾಗ ನೋಡು ಎಲ್ಲಿಗಾರು ಹೋಗ್ಬೇಕಿದ್ರೆ ಎಲ್ಲಿಗೆ ಹೋಗ್ತೀಯಾ, ಏನು ಮಾಡಲಿ, ಹಾಗೆ ಹೀಗೆ ಅಂತ ಕೇಳ್ತಿರ್ತಾಳೆ. ದಿನ ಏನು ಮಾಡ್ತೀಯ ಅದನ್ನು ನೀನು ಮಾಡೋಕ್ಕಾಗಲ್ವ ಅಂದ್ಕೊಂಡು ಬೈಕೊಂಡು ಬಾವಿಗೆ ಬಿಸಾಕ್ತೀನಿ ಅಂದ್ಬಿಟ್ಟು ಎತ್ಕೊಂಡು ಬಿಸಾಕ್ತಾಯಿದ್ರು. ನನಗಂತೂ ಫುಲ್ಲು ನಗು ಬಂದುಬಿಡ್ತು, ಇನ್ನೊಂದು ಸಲ ಏನು ಇವ್ರನ್ನ ಕೇಳೋಕ್ಕೆ ಹೋಗ್ಬಾರ್ದು ಅಂತ. ನನಗಂತೂ ಬಾವಿಯಿಂದ ಆ ಕಡೆಗೆ ಕಾಲು ಹಾಕೊಂಡು ಕುಣ್ಸ್ಬಿಟ್ಟಿದ್ರಲ್ವ, ಅದಕ್ಕೆ ನನಗೆ ತುಂಬ ಅಂದರೆ ತುಂಬ ಭಯ ಆಗ್ತಾಯಿತ್ತು. ಎಷ್ಟು ಭಯ ಆಗ್ತಾಯಿತ್ತು ಅಂದರೆ ಯಪ್ಪ, ಇನ್ನೊಂದು ಸ್ವಲ್ಪ ಕೈ ಒಂದೇ ಒಂಚೂರು ಅದು ನನಗೆ ಕೂತ್ಕೊಳ್ಳೋಕ್ಕೆ ಗ್ರಿಪ್ಪೇ ಇರಲಿಲ್ಲ. ಅಲ್ಲಿ ಇತ್ತು, ಆದರೆ ಸರಿಯಾಗಿ ಕೂತ್ಕೊಂಡಿರಲಿಲ್ಲ ನಾನು. ಅದು ಬೇರೆ ತುದಿಲೇ ಕುಂಡಿಸ್ಬಿಟ್ಟಿದ್ರು, ಅದು ಆ ಕಡೆ ಮುಖ ಮಾಡಿ ಕುಂಡಿಸ್ಬಿಟ್ಟಿದ್ರು. ಎಷ್ಟು ಭಯ ಆಗ್ತಾಯಿತ್ತು ಅಂದರೆ ನನಗಂತೂ ಒಂದೇ ಸ ಒಂದು ಒಂದು ಕ್ಷಣ ಅಳುನೇ ಬಂದುಬಿಡ್ತು. ಅವರು ತಮಾಷೆನೇ ಮಾಡಿದ್ದು, ಆದರೆ ನನಗೆ ತುಂಬ ಅಂದರೆ ತುಂಬ ಅಳು ಬಂದುಬಿಡ್ತು. ಆಮೇಲೆ ಇನ್ನೊಂದು ಸಲ ಏನು ಕೇಳಲ್ಲ ನಿನಗೆ. ಆದರೆ ನಾನು ಏನು ಅಂತ ಅಂದರೆ ನಾನು ಮಾಡ್ತೀನಿ, ಆದರೆ ಅವರು ಸುಮಾರು ಈ ಪೊಂಗಲ್ಲು, ಉಪ್ಪಿಟ್ಟು, ಬಿಸಿಬೇಳೆಭಾತು ಮತ್ತು ಇನ್ನೂ ಏನೇನೋ ಇದೆ ಅದೆಲ್ಲ ತಿನ್ನೋಕ್ಕೆ ಹೋಗಲ್ಲ. ಅದಕ್ಕೋಸ್ಕರ ಅನ್ನ ಸಾಂಬಾರು ಮಾಡೋದೇ ಏನು ಅಂತ ಕೇಳೋಕ್ಕೆ ಹೋಗಿದ್ದೆ ಅಷ್ಟೇ. ಅದಕ್ಕೆ ಏನೋ ಒಂದು ಮಾಡು ಅಂದ್ಬಿಟ್ಟು ಅಂತ ಅಂದರು. ಅದಕ್ಕೆ ಬಾವಿಗೆ ಬಿಸಾಕ್ತೀನಿ ನೋಡು, ಹಂಗೆ ಆಡ್ತಾಯಿದ್ರೆ ನಿನಗೆ ಅಂದ್ಬಿಟ್ಟು ಇದು ಮಾಡಿದ್ರು. ಆಮೇಲೆ
ಈ ಥರನೇ ಇಬ್ಬರು ಒಬ್ರಿಗೊಬ್ರು ಕಚ್ಚಾಡ್ತಾಯಿದ್ರೆ ಮನೆ ಕೆಲಸ ಆಗಲ್ಲ ಅಂದ್ಬಿಟ್ಟು ನಾನು ಮನೆ ಒಳಗಡೆ ಬಂದುಬಿಟ್ಟು ಕೆಲಸ ಮಾಡೋಕ್ಕಾಗ್ತಾ ಇರಲಿಲ್ಲ. ಆದರೂ ಕೂಡ ಮನೆಯೆಲ್ಲನೂ ಕೂಡ ಒಳಗಡೆಯಿಂದ ಕ್ಲೀನಾಗಿ ಎಲ್ಲನೂ ಒರೆಸ್ಕೊಂಡು ಬಂದುಬಿಟ್ಟು ಈಗ ಹೊರ್ಗಡೆ ಒರೆಸ್ತಾ ಇದ್ದೀನಿ.
ನನಗೆ ಯಾಕೋ ಗೊತ್ತಿಲ್ಲ, ಇವತ್ತಂತೂ ಸ್ವಲ್ಪನೂ ಕೂಡ ಮನಸ್ಸೇ ಇರಲಿಲ್ಲ. ನನಗೆ ಏನು ಕೆಲಸ ಮಾಡಬೇಕು, ಎಲ್ಲಿ ಯಾವ ಕೆಲಸದಿಂದ ಸ್ಟಾರ್ಟ್ ಮಾಡಬೇಕು ಅನ್ನೋದು ಕೂಡ ಅಷ್ಟು ನನಗೆ ಗೊತ್ತೇ ಆಗ್ತಾ ಇರಲಿಲ್ಲ. ನಮ್ಮ ಹಸ್ಬೆಂಡ್ ಬೇರೆ ಬ್ಯಾಂಗ್ಳೂರ್ಗೆ ಹೋಗ್ತೀನಿ ಅಂದರು. ಅದು ತುಂಬ ಗಾಡಿ ತುಂಬ ಅಂದರೆ ತುಂಬ ಕೈ ಕೊಡ್ತಿದೆ, ಯಾಕೆ ಅಂತ ಗೊತ್ತಿಲ್ಲ. ಫಸ್ಟೆಲ್ಲ ಲಗೇಜ್ ಆಟೋ ತುಂಬ ಕೈ ಕೊಡ್ತಾಯಿತ್ತು. ರೆಡಿ ಮಾಡಿಸಿ ಒಂದು ತ್ರೀ ಒಂದು ತ್ರೀ ವೀಕು ಕೂಡ ಆಗಿರಲ್ಲ, ಒನ್ ಮಂತು ಕೂಡ ಆಗಿರಲ್ಲ, ಆಗಲೇ ಅದು ರೇ ರೆಡಿ ಮಾಡ್ಸೋಕ್ಕೆ ಅಂತ ಬರ್ತಾಯಿತ್ತು, ಕೆಟ್ಟೋಗ್ತಾಯಿತ್ತು ಲಗೇಜ್ ಆಟೋ. ಈಗ ಕಬ್ಬಿನ ಗಾಡಿ ಈಗ ತಗೊಂಡಾಗ್ಲಿಂದ ಯಾವತ್ತೂ ಕೂಡ ಅದು ಏನೂ ಇದಾಗಿಲ್ಲ. ಆದರೆ ಇವಾಗ ವ್ಯಾಪಾರ ಆಗೋ ಟೈಮಲ್ಲೇ ಆ ಥರ ಆಗಿಬಿಟ್ಟಿದೆ. ಅದಕ್ಕೆ ನಮ್ಮ ಹಸ್ಬೆಂಡ್ಗಂತೂ ಬ್ಯಾಂಗ್ಳೂರು ಅಷ್ಟು ಪರಿಚಯ ಏನೂ ಗೊತ್ತಿಲ್ಲ ಅದ್ರ ಬಗ್ಗೆ. ಬ್ಯಾಂಗ್ಳೂರು ಆ ಕಡೆ ಎಲ್ಲ ಜಾಸ್ತಿ ಏನು ಹೋಗಲ್ಲ ಅಲ್ವಾ, ಅವ್ರಿಗೆ ಅಷ್ಟೇನು ಗೊತ್ತಿಲ್ಲ. ಅದಕ್ಕೆ ಬೇರೆಯವ್ರನ್ನ ಜೊತೇಲಿ ಕರ್ಕೊಂಡು ಹೋಗೋಣ ಅಂತ ಅವ್ರು ಮಾಡಿದ್ರು. ಆದರೆ ಬೇರೆಯವರು ಬರ್ತೀನಿ ಬರ್ತೀನಿ ಇವತ್ತು ಬರ್ತೀನಿ ನಾಳೆ ಬರ್ತೀನಿ ಅಂತ ಹೇಳ್ತಾರೆ, ಆದರೆ ಬರೋದೇ ಇಲ್ಲ. ಅದಕ್ಕೆ ನಮ್ಮ ಮನೆಯವರು ನಾನೇ ಹೋಗಿದ್ದು ಬರ್ತೀನಿ ಅಂದ್ಬಿಟ್ಟು ಹೋಗೋಕ್ಕೆ ಅಂದ್ಬಿಟ್ಟು ಅವರು ಕೂಡ ರೆಡಿ ಆಗ್ತಾಯಿದ್ರು. ನಾನು ಕೂಡ ಈ ಕಡೆ ಮನೆಯೆಲ್ಲ ಬೇಗ ಬೇಗ ಕ್ಲೀನ್ ಮಾಡಿಕೊಟ್ರೆ ದೀಪ ಹಚ್ಕೊಳ್ತಾರೆ ಅಂದ್ಬಿಟ್ಟು ಇದು ಮಾಡ್ತಾಯಿದ್ದೀನಿ. ನಮಗೆ ಏನೇ ಆದರೂ ಅಷ್ಟೇ ಮನೆ ಕ್ಲೀನಾಗಿರಬೇಕು. ಮತ್ತು ದೇವ್ರಿಗೆ ನಾವು ಡೈಲಿ ನಾನು ಮನೇಲಿ ಬೇರೆಯವರೆಲ್ಲ ವಾರಕ್ಕೆ ಒಂದು ಸಲ, ವೀಕ್ ಒಂದು ಸಲ ಮಾತ್ರ ಇದು ಮಾಡ್ತಾರೆ. ನಾನಂತೂ ಡೈಲಿ ಮನೆಯೆಲ್ಲ ಒರೆಸ್ತೀನಿ ಮತ್ತು ದೇವ್ರಿಗೆ ದೀಪ ಹಚ್ತೀನಿ. ನಾನು ಡೈಲಿ ದೀಪ ಹಚ್ತಾಯಿದ್ರು ಅಟ್ಲೀಸ್ಟ್ ಗಂಧದ ಕಡ್ಡಿನಾದರೂ ಕೂಡ ನಾನು ಹಚ್ತಾ ಇರ್ತೀನಿ. ನಾನು ಕೂಡ ಮನೆಯೆಲ್ಲನೂ ಕೂಡ ಆಗದೇ ಇದ್ದರೂ ಕೂಡ ಕ್ಲೀನ್ ಮಾಡಿಕೊಂಡೆ. ಮತ್ತು ಹಾಗೆ ನಮ್ಮ ಮನೆಯವರು ಸ್ನಾನ ಮಾಡ್ಕೊಂಡು ಬರೋಷ್ಟೊತ್ತಿಗೆ ಸ್ವಲ್ಪ ಸಾಂಬಾರು ಕೂಡ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಮೂಲಂಗಿ ಫ್ರೆಶ್ ಆಗಿದ್ದಾಗಲೇ ಮಾಡಬೇಕು, ಇಲ್ಲಾಂದರೆ ಅದು ಬೆಂಡ್ ಥರ ಆಗಿಬಿಡುತ್ತೆ. ಅದಕ್ಕೋಸ್ಕರ ಬಿಸಿಬೇಳೆಭಾತಾದರೂ ತಿನ್ಕೊಂಡು ಹೋಗಲಿ, ಇಲ್ಲಾಂದರೆ ಅನ್ನ ಸಾಂಬಾರಾದರೂ ತಿನ್ಕೊಂಡು ಹೋಗಲಿ ಅಂದ್ಬಿಟ್ಟು ಸಾಂಬಾರು ಅವರು ಸ್ನಾನ ಮಾಡ್ಕೊಂಡು ಬರೋಷ್ಟೊತ್ತಿಗೆ ಸಾಂಬಾರು ಮಾಡಿಟ್ಟು ಇಟ್ಬಿಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಮತ್ತು ನನ್ನ ಮಕ್ಕಳು ಕೂಡ ಸ್ಕೂಲಿಂದ ಬಂದ ತಕ್ಷಣ ಅವರು ಊಟ ಕೇಳ್ತಾರೆ ನನ್ನ ಟೈಮು. ಡೈಲಿ ಕೇಳಲ್ಲ, ಯಾವತ್ತಾದರೂ ಒಂದೊಂದು ದಿನ ಕೇಳ್ತಾನೆ ಇರ್ತಾರೆ. ಅದಕ್ಕೋಸ್ಕರ ನಾನು ಯಾವತ್ತೂ ಕೂಡ ಬೆಳಗ್ಗೆ ಇಲ್ಲಾಂದರೆ ಸಂಜೆ ಮಧ್ಯಾಹ್ನ ಟೈಮು ನಾನು ಸಾಂಬಾರು ಮಾಡಿಟ್ಟಿರ್ತೀನಿ. ಅವ್ರೇನಾದರೂ ಬಂದ ತಕ್ಷಣ ಬೇಕು ಅಂತ ಕೇಳಿದ್ರೆ ರೈಸ್ ಇಟ್ಬಿಟ್ಟು ಅನ್ನ ಹಾಕ್ಕೊಟ್ರೆ ಊಟ ಮಾಡ್ತಾರೆ. ಅದಕ್ಕೋಸ್ಕರ ಬೆಳಿಗ್ಗೆ ಟಿಫನ್ ಮಾಡುವಾಗಲೇ ಸಾಂಬಾರು ಮಾಡ್ಕೊಳ್ತೀನಿ, ಇಲ್ಲಾಂದರೆ ಮಧ್ಯಾಹ್ನ ಟೈಮ್ ಸಾಂಬಾರು ಮಾಡಿಡ್ತೀನಿ. ಆದರೆ ನಾನು ಒಬ್ಬಳೇ ಇದ್ದಾಗ ನಾನು ಯಾವುದೇ ರೀತಿ ಏನೂ ಮಾಡ್ಕೊಳ್ಳಲ್ಲ ಅಡುಗೆ ಮಧ್ಯಾಹ್ನ ಟೈಮು. ನಾನು ಮಧ್ಯಾಹ್ನ ಟೈಮು ತಿನ್ನೋದೇ ಇಲ್ಲ ಹೇಳ್ಬೇಕು ಅಂದರೆ. ಏನಾದರೂ ಹೊಟ್ಟೆ ಏನಾದರೂ ಹಸಿದ್ರೆ ನನಗೆ ಬೆಳಗ್ಗೆ ಟಿಫನ್ ಮಾಡಿರ್ತೀನಿ ಅಲ್ವಾ, ಅದನ್ನೇ ತಿನ್ಕೊಳ್ತೀನಿ ಅಷ್ಟೇ. ಅದಕ್ಕೆ ಇವಾಗ ಸಾಂಬಾರು ಕೂಡ ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈ ಕಡೆ ಮೂಲಂಗಿ ಎಲ್ಲ ತೊಳೆದು ಕುಕ್ಕರ್ ಒಳಗಡೆ ಹಾಕಿದ್ದೀನಿ. ಮತ್ತು ನಾನು ಹೆಸರು ಕಾಳು ಮತ್ತು ಬೇಳೆ ಎರಡು ಕೂಡ ಮಿಕ್ಸ್ ಮಾಡಿ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಈ ಥರ ಹೆಸರು ಕಾಳು ಮತ್ತು ಬೇಳೆ ಎರಡು ಕೂಡ ಮಿಕ್ಸ್ ಮಾಡಿ ಹಾಕಿದ್ರೆ. ಮತ್ತು ಇದ್ರ ಜೊತೆಗೆ ನೀವು ಅಲಸಂದೆ ಕಾಳು ಕೂಡ ಬೇಕಾದರೆ ಹಾಕೋಬೋದು. ಈ ಕಡೆ ಕಾಯಿ ಕಟ್ ಮಾಡಿ ಹಾಕ್ಕೊಂಡು ಅದಕ್ಕೆ ಒಂದು ಏಳೆಂಟು ಟೊಮೊಟೊ ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ಮತ್ತು ಅದಕ್ಕೆ ನಾನು ಬೇಳೆ ಸಾಂಬಾರು ಪೌಡ್ರು ಒಂದು ಎರಡು ಟೇಬಲ್ ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು
ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ, ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಆಗಿದೆ. ಇವಾಗ ಬೇಳೆ ಮತ್ತು ಕಾಳು ಮತ್ತು ರುಬ್ಬಿಟ್ಕೊಂಡಿದ್ನಲ್ಲ ಕಾಯಿ ಎಲ್ಲನೂ ಕೂಡ ಹಾಕಿಬಿಟ್ಟು ನಮಗೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಒಂದು ತ್ರೀ ವಿಸಿಲ್ ಹೊಡಿಸ್ಕೊಂಡ್ರೆ ಸಾಂಬಾರು, ಮೂಲಂಗಿ ಸಾಂಬಾರು ರೆಡಿ ಆಗುತ್ತೆ. ಇವಾಗ ಸಾಂಬಾರು ಕೂಡ ಹಾಕಿದೆ. ಸಾಂಬಾರು ಕೂಡ ಆಗಿದೆ. ಒಂದು ಟೂ ವಿಸಿಲ್ ಹೊಡಿಸ್ಕೊಂಡಿದ್ದೀನಿ. ಮತ್ತು ಒಗ್ಗರಣೆ ಮಾಡೋಣ ಅಂದ್ಬಿಟ್ಟು ಒಗ್ಗರಣೆ ಹಾಕ್ತಾಯಿದ್ದೀನಿ. ಈಗ ಸಾಂಬಾರು ಮಾಡಿ ಬೆಳಗ್ಗೆ ಇಲ್ಲಾಂದರೆ ಮಧ್ಯಾಹ್ನ ಟೈಮ್ ಇಟ್ಕೊಂಡ್ಬಿಟ್ರೆ ಮಕ್ಕಳು ಏನಾದರೂ ಸಂಜೆ ಟೈಮ್ ಬಂದಾಗ ಅವ್ರಿಗೆ ಅನ್ನ ಮಾಡಿಕೊಟ್ರೆ ತಿಂತಾರೆ ಅಂತ ನಾನು ಈ ಥರ ಯಾವಾಗಲೂ ಮಾಡ್ಕೊಳ್ತಾನೆ ಇರ್ತೀನಿ. ತುಂಬ ಚೆನ್ನಾಗಿರುತ್ತೆ. ಬೇಳೆ ಮತ್ತು ಹೆಸ್ರು ಕಾಳು ಮತ್ತು ತ ಅಲಸಂದೆ ಕಾಳು ಮೂರನ್ನೂ ಕೂಡ ಆ್ಯಡ್ ಮಾಡಿ ಹಾಕಿ, ಇಲ್ಲಾಂದರೆ ಬೇಳೆ ಅಲಸಂದೆ ಕಾಳು ಹಾಕಿ, ಇಲ್ಲಾಂದರೆ ಬೇಳೆ ಹೆಸರು ಕಾಳು ಹಾಕಿ ತುಂಬ ಚೆನ್ನಾಗಿರುತ್ತೆ ಮೂಲಂಗಿ ಸಾಂಬಾರು. ನನಗಂತ ತುಂಬ ಅಂದರೆ ತುಂಬ ಇಷ್ಟ. ಬೇಳೆ ಸಾಂಬಾರು ಅಂದರೆ ನಮ್ಮ ಮನೇಲಿ ಅಷ್ಟು ಯಾರೂ ಏನೂ ಇಷ್ಟಪಡಲ್ಲ. ಬೇಳೆ ಸಾಂಬಾರು ಮಾಡಿದಾಗ ಏನಾದರೂ ಬಜ್ಜಿ ಬೋಂಡ ಏನಾದರೂ ಹಪ್ಳ ಏನಾದರೂ ಹಾಕ್ತಾನೆ ಇರಬೇಕು, ಹಾಗೆ ಅಂತೂ ಊಟ ಮಾಡಲ್ಲ. ಇವಾಗ ಮೂಲಂಗಿ ಸಾಂಬಾರು ಕೂಡ ರೆಡಿ ಆಯಿತು. ನಾವು ಈ ಥರನೇ ನಮ್ಮ ಕಡೆ ನಮ್ಮ ಸೈಡ್ ಮೂಲಂಗಿ ಸಾಂಬಾರು ಮಾಡೋದು. ಈಗ ಸಾಂಬಾರು ಕೂಡ ರೆಡಿ ಆಯಿತು. ಮತ್ತು ಸಾಂಬಾರು ಟಿಫನು ಎಲ್ಲ ಒಂದು ಸೈಡ್ ಎತ್ತಿ ಇಟ್ಬಿಟ್ಟು ಸ್ವಲ್ಪ ಇದು ಗ್ಯಾಸ್ ಸ್ಟವ್ ಎಲ್ಲ ತೊಳ್ಕೊಳ್ಳೋಣ ಅಂದ್ಬಿಟ್ಟು ತೊಳಿತಾ ಇದ್ದೀನಿ. ನಾನು ಪ್ರತಿ ಡೈಲಿ ಒರೆಸ್ಕೊಳ್ತಾನೆ ಇರ್ತೀನಿ ಸಲ್ಪು ಮತ್ತು ಗ್ಯಾಸ್ ಸ್ಟವ್ ಎಲ್ಲ ಟಿಫನ್ ಆದಮೇಲೆ ಒರೆಸ್ಕೊಳ್ತಾನೆ ಇರ್ತೀನಿ. ಆದರೆ ತುಂಬ ದಿನ ಆಗಿಬಿಟ್ಟಿತ್ತು, ನನಗೆ ಸ್ವಲ್ಪ ಹುಷಾರಿರಲಿಲ್ಲ. ಆವಾಗಲಿಂದ ನಾನು ಅಡುಗೆ ಮನೆ ಏನೂ ಕೂಡ ತೊಳೆದೇ ಇರಲಿಲ್ಲ. ಅದಕ್ಕೆ ಇವತ್ತಾದರೂ ಸ್ವಲ್ಪ ಅಡುಗೆ ಮನೆ ಎಲ್ಲನೂ ಕೂಡ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಅಡುಗೆ ಮನೆ ಸ್ವಲ್ಪ ಗ್ಯಾಸ್ ಸ್ಟವ್ ಎಲ್ಲನೂ ಕೂಡ ತೊಳಿತಾ ಇದ್ದೀನಿ. ಸ್ವಲ್ಪ ಸೋಪ್ ಹಾಕ್ಬಿಟ್ಟು ಚೆನ್ನಾಗಿ ಉಜ್ಜಿಬಿಟ್ರೆ ಅದೇ ಎಣ್ಣೆ ಜಡ್ಡೆಲ್ಲ ಹೊಂಟೋಗ್ಬಿಡುತ್ತೆ. ತುಂಬ ದಿನ ಆಗಿತ್ತಲ್ಲ, ಅದಕ್ಕೆ ಅಡುಗೆ ಮನೆ ಸ್ವಲ್ಪ ಮತ್ತು ಸ್ಟವ್ ಎಲ್ಲನೂ ಕೂಡ ತೊಳ್ಕೊಂಡೆ. ಮತ್ತು ನಮ್ಮ ಮನೆಯವರು ಕೂಡ ಸ್ನಾನ ಮಾಡ್ಕೊಂಡು ಬಂದು ಅವರು ಕೂಡ ದೀಪ ಹಚ್ಚಿದ್ರು. ನಾನು ಕೂಡ ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದೆ, ಎಲ್ಲನೂ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು. ಮತ್ತು ಅವರು ಕೂಡ ಸ್ನಾನ ಮಾಡ್ಕೊಂಡು ಬಂದು ದೇವ್ರ ದೀಪ ಎಲ್ಲ ಅವರೇ ಹಚ್ಚಿದ್ರು. ನಾನು ಅವ್ರಿಗೆ ಬಿಸಿಬೇಳೆ ಬಾತಲ್ವ, ಬಿಸಿ ಬಿಸಿ ಇರಲಿಲ್ಲ, ಸ್ವಲ್ಪ ಆರೋಗ್ಬಿಟ್ಟಿತ್ತು. ಬೆಳಗ್ಗೆ ಟೈಮು ಮಕ್ಕಳಿಗೆ ಅಂತ ಮಾಡಿರ್ತೀವಿ ಅಲ್ವಾ, ನಾವು ತಿನ್ನೋಷ್ಟೊತ್ತಿಗೆ ಅದು ಆರೋಗ್ಬಿಟ್ಟಿರುತ್ತೆ. ಅದಕ್ಕೆ ನಾವು ತಿನ್ನುವಾಗ ಸ್ವಲ್ಪ ಅದನ್ನು ಬಿಸಿ ಮಾಡಿಬಿಟ್ಟು ನಾನು ಕೊಡ್ತೀನಿ, ನಾನು ಕೂಡ ತಿಂತೀನಿ. ಈಗ ನಮ್ಮ ಮನೆಯವ್ರಿಗೂ ಕೂಡ ಟೈಮ್ ಆಗಿಬಿಟ್ಟಿತ್ತು, ಅದಕ್ಕೆ ನಾನು ಸ್ವಲ್ಪ ಬಿಸಿ ಮಾಡಿಬಿಟ್ಟು ಅವ್ರಿಗೂ ಕೂಡ ಬಿಸಿಬೇಳೆಬಾತ್ ಕೊಡೋಣ ಕೊಟ್ಟೆ.
ನೋಡಿ, ಬೆಳಗ್ಗೆ ಎಷ್ಟೊಂದು ಬಿಸಿಲು ಹೊಡಿತಾ ಇತ್ತು. ಈಗ ಎಲ್ಲ ಕೆಲಸ ಮುಗಿಸಿದ್ದೀನಿ. ನಾನು ಕೂಡ ಈಗ ತಾನೇ ಟಿಫನ್ ಮಾಡಿದೆ. ಆಗಲೇ ಬರೋ ಥರನೇ ಇದೆ ಮಳೆ, ಸಿಕ್ಕಾಪಟ್ಟೆ ಮೋಡ ಇದೆ. ಯಪ್ಪ, ಬೆಳಗ್ಗೆ ತಾನೇ ಎಷ್ಟೊಂದು ಬಿಸಿಲು ಹೊಡಿತಿತ್ತು, ಈಗ ನೋಡಿದ್ರೆ ಸಿಕ್ಕಾಪಟ್ಟೆ ಮಳೆನೇ ಬರ್ತೈತೆ, ಹನಿ ಎಲ್ಲ ಬರ್ತೈತೆ ಆಗಲೇ. ನೋಡಿ ಎಷ್ಟೊಂದು ಮೋಡ ಇದೆ ಅಂತ. ಅಯ್ಯಪ್ಪ, ಕಪ್ಪುಗೆ ಆಗಿದೆ ಮೋಡ. ನೋಡಿ ಎಷ್ಟೊಂದು ಈಗಲೇ ಬರೋ ಥರನೇ ಇದೆ ಮಳೆ, ಹನಿ ಕೂಡ ಆಗ್ತಾ ಇದೆ. ಇಷ್ಟೇ ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಟ್ಟು ಕಮೆಂಟ್ ಹಾಕಿ ಪ್ಲೀಸ್.